Darshan ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಪೊಲೀಸರಿಗೆ ಚಾಲೆಂಜ್ ಆಗಿತ್ತು darshan arrest ಮಾಡೋದು. ಮಂಗಳವಾರ ಬೆಳಿಗ್ಗೆ ಮೈಸೂರಲ್ಲಿ ನಡೆದಿದ್ದೇನು ಗೊತ್ತಾ? darshan ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ darshan ಬಂಧನ ಅನ್ನೋದು ಪೊಲೀಸರಿಗೆ ಬಹಳ ದೊಡ್ಡ ಚಾಲೆಂಜ್ ಆಗಿತ್ತು. ಹಾಗಾದ್ರೆ ಮಂಗಳವಾರ ಬೆಳಿಗ್ಗೆ ಮೈಸೂರಲ್ಲಿ ಏನೇನೆಲ್ಲ ನಡೀತು? ಮೈಸೂರಿನ ಜಿಮ್ನಲ್ಲಿದ್ದಂತಹ darshan ಬಂಧನ ಮಾಡೋದಕ್ಕೆ ಅಂತ ಖಾಕಿ ತೆರಳಿತ್ತು. ಮೈಸೂರಿಗೆ ಪೊಲೀಸ್ ಟೀಮ್ ಹೋಗಿದ್ದಾಗ ನಟ ಆವಾಜ್ ಹಾಕಿದ್ರು, ನಾನು ಸ್ಟಾರ್ ನಟ, ಈ ಕೇಸ್ಗೂ ನನಗೂ ಸಂಬಂಧ ಇಲ್ಲ ಅಂತ darshan ಪೊಲೀಸರ ಮೇಲೆ ಆವಾಜ್ ಹಾಕ್ತಾರೆ. ನಾನು ಹೇಳಿದ್ರೆ, ನಾನು ಒಂದ ಮಾತು ಹೇಳಿದ್ರೆ ಇಲ್ಲಿ ಎಷ್ಟು ಜನ ಸೇರ್ತಾರೆ ಗೊತ್ತಾ ಅಂತ darshan ಆವಾಜ್ ಹಾಕಿದ್ರು. ನಾನು ಬರಲ್ಲ, ನೀವು ಬಲವಂತ ಮಾಡಿದ್ರೆ ಜನ ಸೇರಿಸ್ಬಿಡ್ತೀನಿ. ಇದು darshan ಹೇಳಿದಂತ ಮಾತು, ಮಾತಲ್ಲ ಆವಾಜ್. darshan ಆವಾಜ್ಗೆ ಸಾಕ್ಷಿ ಕೊಟ್ಟು ಪೊಲೀಸರು ಸೈಲೆಂಟ್ ಮಾಡ್ತಾರೆ. ಅನುಮಾನ ಬರುತ್ತೆ ಹಾಗಂತ ಡೈರೆಕ್ಟ್ ಆಗಿ ಹೋಗಿ darshan ಅನ್ನ ಅರೆಸ್ಟ್ ಮಾಡಲ್ಲ, ರಹಸ್ಯವಾಗಿ ಕಾರ್ಯಾಚರಣೆ ಮಾಡ್ತಾರೆ ಪೊಲೀಸರ ಒಂದು ಟೀಮ್. darshan ವಿರುದ್ಧದ ಸಾಕ್ಷಿಗಳನ್ನ ಕಲೆ ಹಾಕ್ತಾರೆ. ತಕ್ಕ ಮಟ್ಟಿಗೆ ಸಾಕ್ಷಿಗಳನ್ನ ಕಲೆ ಹಾಕಿ ಅದನ್ನ ಇಟ್ಕೊಂಡು darshan arrest ಮಾಡೋದಕ್ಕೆ ಹೋಗ್ತಾರೆ. darshan ಆವಾಜ್ ಹಾಕ್ತಾ ಇದ್ದಂತೆ ಆ ಸಾಕ್ಷಿಯನ್ನ ಮುಂದಿಡ್ತಾರೆ, ಸೈಲೆಂಟ್ ಮಾಡ್ತಾರೆ darshan ಅನ್ನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಆರಂಭದಲ್ಲಿ ಅನುಮಾನ ಬರುತ್ತೆ darshan ಮೇಲೆ. ಆದ್ರೆ darshan arrest ಮಾಡೋದಕ್ಕೂ ಮೊದಲು ಈ ಪ್ರಕರಣದ ಮೇಲೆ ಒಂದಷ್ಟು ವರ್ಕ್ ಮಾಡ್ತಾರೆ, ಸೀಕ್ರೆಟ್ ಆದಂತ ಪ್ಲಾನ್ ಮಾಡ್ತಾರೆ. ಅಂಡರ್ಸ್ಟುಡ್, ಅದು ಎಕ್ಸ್ಪೆಕ್ಟ್ ಮಾಡದ ಹಾಗೇನೆ darshan ಅರೆಸ್ಟ್ಗೆ ಅಂತ ಹೋದಾಗ darshan ಆವಾಜ್ ಹಾಕಿದ್ದಾರೆ. ಆಗ ಪೊಲೀಸರು darshan ಅನ್ನ ಸೈಲೆಂಟ್ ಮಾಡಿದ್ದು ಸಾಕ್ಷ್ಯಗಳನ್ನ ಮುಂದೆ ಇಟ್ಟು. ಏನೇನ್ ಸಾಕ್ಷಿಗಳನ್ನ ಮುಂದೆ ಇಟ್ಟು darshan ಸೈಲೆಂಟ್ ಮಾಡಿದ್ರು ಹಾಗಾದ್ರೆ ಪೊಲೀಸರು? ಆ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು?
ಶ್ವೇತಾ, ಈ ಪ್ರಕರಣ ದಾಖಲಾದ ಬಳಿಕ darshan ಈ ಕೇಸ್ನಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ ತಿಳಿದ ಬಳಿಕ ಪೊಲೀಸರಿಗೆ darshan ಅನ್ನ ಬಂಧನ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಯಾಕಂದ್ರೆ darshan ಅಪಾರವಾದಂಥ ಅಭಿಮಾನ ಬಳಗವನ್ನ ಹೊಂದಿರುವಂಥವ್ರು, ಜೊತೆಗೆ ಈಗಾಗಲೇ ಗೊತ್ತಿರ್ಬೋದು ನಮಗೆ ರಾಜಕೀಯವಾಗಿ ಸಹ ಅವರಿಗೆ ಒಂದು ಒತ್ತಡವನ್ನ, ಅಂದ್ರೆ ಅವರ ಬಂಧನ ಮಾಡಬಾರ್ದು ಅನ್ನುವಂಥ ಒತ್ತಡ ಬಂದಿದೆ ಅನ್ನುವಂಥದ್ದು ಈಗಾಗಲೇ ನಮಗೆ ಗೊತ್ತಿರುವಂಥ ವಿಚಾರ. ಆದ್ರೆ darshan ಈ ಕೇಸ್ನಲ್ಲಿ ಇದ್ದಾರೆ ಅಂತ ಗೊತ್ತಾದ ಕೂಡಲೇ ಸಾಕಷ್ಟು ಪೊಲೀಸರು ಒಂದು ವರ್ಕೌಟ್ ಅನ್ನ ಮಾಡಿರ್ತಾರೆ. ಅಂದ್ರೆ darshan ಬಂಧನಕ್ಕೆ ಬೇಕಾದಂತ ಎಲ್ಲ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡೆ ಆಮೇಲೆ darshan ಬಂಧನಕ್ಕೆ ಏನು ಕಾಮಾಕ್ಷಿ ಪಾಳ್ಯ ಪೊಲೀಸರು ಮುಂದಾಗುವಂಥದ್ದು. ಕಳೆದ ಮಂಗಳವಾರ ಏನ್ darshan ಅನ್ನ ಬಂಧನ ಮಾಡ್ತಾರೆ, ಸೀದಾ ಅವರು ಅವರ ಅವ್ರಿಗೆ ಬೇಕಾದಂತಹ ಎಲ್ಲ ಎವಿಡೆನ್ಸ್ಗಳನ್ನ ಮೈಸೂರಿಗೆ ತೆಗೆದುಕೊಂಡು ಹೋಗಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸಿ ಸಿ ಟಿವಿಯನ್ನ ತೆಗೆದುಕೊಂಡು ಹೋಗಿರ್ತಾರೆ. darshan ಯಾವಾಗ ಜಿಮ್ ಮಾಡಿ ಏನು ಮೆಟ್ಲಲ್ಲಿ ಕೆಳಗೆ ಇಳಿ ಇಳಿತಾ ಇರ್ತಾರೆ, ಆ ಸಂದರ್ಭದಲ್ಲಿ ನೇರವಾಗಿ ಅವರನ್ನ ಆ ಏನು ಫಾಲೋ ಮಾಡ್ತಾ ಇದ್ದಂತ, ಅಂದ್ರೆ darshan ಮೇಲೆ ಡೌಟ್ ಬಂದಾಗಿನಿಂದಲೂ ಸಹ ಒಂದು ಟೀಮು darshan ಫಾಲೋ ಮಾಡ್ತಾ ಇರುತ್ತೆ. ಆವತ್ತು ಏನ್ darshan ಜಿಮ್ ಮಾಡಿ ಕೆಳಗೆ ಇಳಿದ ಕೂಡಲೇ ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಮುಂದಾಗ್ತಾರೆ. ಈಗಾಗಲೇ ಗೊತ್ತಿರುವಂತ ವಿಚಾರ, darshan ಮಾತಿನ ದಾಟಿ ಯಾವ ರೀತಿಯಾಗಿರುತ್ತೆ ಅಂತ ನಾವು ಈ ಹಿಂದೆ ನೋಡಿದೀವಿ. ಬೇರೆ ಬೇರೆ ಪ್ರಕರಣದಲ್ಲಾಗಿರ್ಬೋದು, ಜೊತೆಗೆ ಮಾಧ್ಯಮದ ಜೊತೆ ಬಿಹೇವ್ ಮಾಡ್ಬೋದಾಗಿರ್ಬೋದು, ಈ ರೀತಿಯಾದಂತಹ ಸಂದರ್ಭದಲ್ಲಿ darshan ಯಾವ ರೀತಿಯಾಗಿ ಬಿಹೇವ್ ಮಾಡಿದ್ದಾನೆ ಅಂತೇಳಿ. ಅದೇ ರೀತಿಯಾಗಿ ತೇಟ ಏನ್ ಪೊಲೀಸರು ಹೋದಂತಹ ಸಂದರ್ಭದಲ್ಲೂ ಸಹ ಪೊಲೀಸರಿಗೂ ಆವಾಜ್ ಹಾಕಿ ಆತ ಏನು ಪೊಲೀಸರ ಜೊತೆ ಬರೋದಕ್ಕೆ ನಿವ ನಿರಾಕರಿಸಿರ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರು ನಿಮಗೆ ನಿಮ್ಮ ಕೊಲೆ ಕೇಸ್ನಲ್ಲಿ ನಮಗೆ ಎಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದೆ, ಈ ಸಿ ಸಿ ಟಿ ವಿಯನ್ನ ತೋರಿಸಿ ಒಂದಷ್ಟು darshan ಸೈಲೆಂಟ್ ಮಾಡ್ತಾರೆ. ಅದಾದ ಬಳಿಕ ಅಷ್ಟೇ darshan ಪೊಲೀಸರ ಜೀಪ್ ಹತ್ತದು. ಅದಕ್ಕೂ ಮುಂಚೆ ನಾನು ಸೆಲೆಬ್ರಿಟಿ ಇದ್ದೀನಿ, ಜ ನಾನು ಒಂದೇ ಒಂದು ಮಾತು ಹೇಳಿದ್ರೆ ನೂರಾರು ಜನ ಇಲ್ಲಿ ಸೇರ್ಕೊಂಡ್ಬಿಡ್ತಾರೆ, ನಿಮ್ಮ ಪರಿಸ್ಥಿತಿ ಏನಾಗುತ್ತೆ, ಈ ರೀತಿಯಾದಂಥ ಒಂದಷ್ಟು ಪೊಲೀಸರನ್ನೇ ಭಯ ಇಡಿಸುವಂಥ ಒಂದಷ್ಟು ಕೆಲಸ darshan ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ತನಿಖೆಯಲ್ಲಿ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇರುವಂಥದ್ದು. ಆದರೆ ಪೊಲೀಸರು ಕೊಲೆ ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ darshan ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರೆಷರ್ ಬಂದರೂ ಸಹ ಕಾಮಾಕ್ಷಿ ಪಾಳ್ಯ ಪೊಲೀಸರು ಈಗಾಗಲೇ darshan ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ಕರೆದುಕೊಂಡು ಬಂದಿರುವಂಥದ್ದು. ಅವತ್ತು ಮಂಗಳವಾರ darshan ಜಿಮ್ ಮಾಡಿ ಏನ್ ಕೆಳಗೆ ಇಳಿತಾ ಇರ್ತಾರೆ, ಆ ಸಂದರ್ಭದಲ್ಲಿ ಪೊಲೀಸರು ನೇರವಾಗಿ ತಮ್ಮ ಜೀಪ್ ಹತ್ತಿಸ್ಕೊಂಡು ಕರ್ಕೊಂಡ್ಬರ್ತಾರೆ. ಅದಾದ ನಂತರ ಮಧ್ಯದಾರಿಯಲ್ಲಿ ಅವರು ಜಿಮ್ ಮಾಡಿರೋ ಕಾರಣಕ್ಕೆ ಎಲ್ಲಿ ಬಿ ಪಿ ಲೋ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ತಿಂಡಿಯನ್ನ ಕೊಡಿಸಿ ಅದಾದ ನಂತರ ಬೆಂಗಳೂರಿಗೆ ಕರ್ಕೊಂಡು ಬಂದಿರುವಂಥದ್ದು.
Okay, yes,
Shweta.
thank you thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.